ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಾವು ರೆಡಿ ಆಗ್ತೀವಿ ಸ್ಕೂಲಿಗೆ ಹೋಗ್ಲಕ್ಕ.
Good morning.
ಎಲ್ಲರಿಗೂ ಬೆಳಗಿನ ಶುಭೋದಯ.
ಓಕೆ, ಆರ್ಯ ರೆಡಿ ಆರ್ಯ ಚಿಕ್ಕು ಮಿಕ್ಕು ರೆಡಿ ಆಲತ್ತಾರ. ಅವ್ರ ಪಪ್ಪ ಏನೋ ಮಕ್ಕೊಡ್ರ, ಅವ್ರು ಏನೋ ಸ್ವಲ್ಪ ತಲೆ ಸಿಡ್ಲಿಕತ್ತದಂತ. ನಾ ಈಗ ಏನು ಮಾಡಕತ್ತೀನಿ ಅಂದ್ರೆ ಬಡ ಬಡ ನಾನು ಈಗ ಪಾಸ್ತಾ ಮಾಡ್ಲಕತ್ತೀನಿ ನೋಡ್ರಿ. ಈಗ ಅವ್ರಿಬ್ಬರ ಸಲುವಾಗ ಒಂದು ಸಣ್ಣದ ಆಲೂ ಕೊಯ್ಕೊಂಡು ಹಾಕೊಂಡಿನಿ, ಅವ್ರಿಗೆ ಆಲೂನು ಬೇಕಂದ್ರೆ ಅವರು ಸಣ್ಣದ ಆಲೂ ಕೊಯ್ಕೊಂಡು ಹಾಕೊಂಡಿನಿ. ಈಗ ನಾ ಇವರಿಗೆ ಪಾಸ್ತಾ ಮಾಡಕತ್ತೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba. ಬರ್ರಿ, ಇವರಿಬ್ಬರಿಗೆ ಬಡ ಬಡ ರೆಡಿ ಮಾಡಿ ಕಳ್ಸಮ್ಮಂತ. ಹೌದು, ಈಗ ಬಡ ಬಡ ಇವಕ್ಕೆ ಹೋಳ್ಕೊತೀನಿ. ಇಷ್ಟು ಉಳ್ಳಾಗಡ್ಡಿ ಮತ್ತು ಇವಾಗ ಟಮಾಟೆ ಹೋಳ್ಕೊತೀನಿ, ಪಾಣೆ ಹೊಡ್ಲಿಕ್ಕೆ ಪಟ ಪಟ. ಇಲ್ಲಿ ನೋಡ್ರಿ, ಮ್ಯಾಕ್ರೋನಿ ಮಸ್ತನತ್ತ ಕುದ್ದವ. ಈಗ ಹಿಂಗೆ ಕುದಿಬೇಕು ನೋಡ್ರಿ, ಎಕ್ದಮ್ ಮಸ್ತ್ ಮೆತ್ತಗಾಗ್ಬಿಡ್ಬೇಕು. ಅದ್ರಾಗ ಒಂದು ಸಣ್ಣದೊಂದು ಆಲೂ ಕೊಯ್ದು ಹಾಕಿಟ್ಟಿದ್ದ, ಉಳ್ಳಾಗಡ್ಡಿ ಟಮಾಟೆ ಮೆಣ್ಸಿನ್ಕಾಯಿ ಹೋಳ್ಕೊಂಡಿನಿ. ಒಂದು ದೊಡ್ಡ ಮೆಣ್ಸಿನ್ಕಾಯಿ ಇತ್ತಲ್ರಿ, ಇದೇನು ಜಾಸ್ತಿ ಇದು ಹತ್ತಂಗಿಲ್ಲ, ಖಾರ ಹತ್ತಂಗಿಲ್ಲ ಅಂಥದ್ದು ಮೆಣ್ಸಿನ್ಕಾಯಿ ಹೋಳ್ಕೊಂಡಿನಿ. ಕಬ್ಬು ಮೆಣ್ಸಿನ್ಕಾಯಿ ಇಲ್ಲಲ್ರಿ, ಅದಕ್ಕೆ ಇದು ಮೆಣ್ಸಿನ್ಕಾಯಿ ಹೋಳ್ಕೊಂಡ್ಬಿಟ್ಟಿನಿ, ಸಪ್ಪಾಗಿರ್ತದೆ ಇದು. ಇಲ್ಲಿ ಎಣ್ಣೆ ಕಾಯ್ದದ. ಈಗ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ನಾ ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಆಮ್ಯಾಗ ಇದ್ರಾಗ ಟಮಾಟೆ ಮೆಣ್ಸಿನ್ಕಾಯಿ ಹಾಕ್ತೀನಿ ನೋಡ್ರಿ. ಈಗ ಬಡ ಬಡ ಫ್ರೈ ಮಾಡ್ಕೊತೀನಿ ನೋಡ್ರಿ. ಇದೀಗ ಮಸ್ತನತ್ತ ಫ್ರೈ ಆಗತ್ತೆ. ಇದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕೊಂಡಿನಿ, ಮತ್ತಂದ್ರೆ ಸ್ವಲ್ಪ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಅರಿಶಿನ ಪೌಡರ್ ಹಾಕೊಲಕತ್ತೀನಿ ರೀ. ಮತ್ತೇನು ಹಾಕಲ್ಲ, ಎಕ್ದಮ್ ಸಿಂಪಲಾಗಿ ನಡ್ದದ ನೋಡ್ರಿ ಇದು. ಈಗ ಹಿಂಗೆ ಅದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಟೊಮೆಟೊ ಹಾಕೊಬರ್ತೀನಿ. ಇದು ಒಂದಿಷ್ಟು ಈಗ ಫ್ರೈ ಆಗಲಿ. ಈಗ ನೋಡ್ರಿ, ಒಂದು ಎರಡು ಮೂರು ನಿಮಿಷ ಬಿಟ್ಟಿದ್ದೆ ನಾನು. ಈಗ ಮಸ್ತ್ ಅನ್ನತ್ತ ಫ್ರೈ ಆಗ್ಯಾವ ನೋಡ್ರಿ ಎರಡು. ಈಗ ಈಗ ಎರಡು ಚಂದನತ್ತ ಫ್ರೈ ಆಗ್ಯಾವ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಇದ್ರೊಳಗೆ ನಾನು ಮ್ಯಾಕ್ರೋನಿ ಹಾಕ್ಬಿಡ್ತೀನಿ ನೋಡ್ರಿ. ಇದು ಮ್ಯಾಕ್ರೋನಿ ಹಾಕ್ಬಿಡ್ತೀನಿ ಇದ್ರಾಗ. ಇದಕ್ಕೆ ಈಗ ಏನು ಮಾಡ್ತೀನಿ, ಚಂದ ಮಿಕ್ಸ್ ಮಾಡ್ಕೊತೀನಿ. ಈಗ ನೋಡ್ರಿ, ಚಂದನತ್ತ ಮಿಕ್ಸ್ ಆಗ್ಯದ. ನಿಂಬಲ್ಲಿ ಏನಂತಾರ ಮ್ಯಾಗಿ ಮಸಾಲೆ ಐತಂದ್ರೆ ನೀವು ಮ್ಯಾಗಿ ಮಸಾಲಾನು ಹಾಕೋಬೋದು ರೀ. ಈಗ ನನ್ನ ಬಲ್ಲಿ ಇಲ್ಲ, ನಾ ಅಂದ್ರೆ ಸ್ವಲ್ಪ ಮಸಾಲೆ ಪೌಡ್ರ್ ಹಾಕೀನಿ ರೀ ಅಷ್ಟೇ, ಮತ್ತೇನು ಹಾಕಿಲ್ಲ ಇದ್ರಾಗ. ಸುಮ್ಮನೆ ಟೇಸ್ಟಿಗೆ ಬರಲಿ ಅಂತ ಎಸಿನ ನೋಡ್ರಿ. ಇದಕ್ಕೊಂದು ಮತ್ತೆ ಇನ್ನೊಂದು ಎರಡು ಮೂರು ನಿಮಿಷ ಉಮ್ಗಾಯ್ಲಿಕ್ಕೆ ಇಟ್ಟಿದ್ದೆ, ಚಂದ ಆಗ್ಯದ. ಇದಕ್ಕೆ ಬಂದ್ ಮಾಡಿಬಿಡ್ತೀನಿ. ಆಮ್ಯಾಗ ಒಂದು ಸ್ವಲ್ಪ ತಣ್ಣಗಾಲ್ರಿ ಇದು. ಈಗೇನು ಎರಡು ನಿಮಿಷನಾಗ ತಣ್ಣಗೆ ಆಗ್ತದ್ರಿ ಈಗ ಇದು ಥಂಡಿನಿಂದ. ಈಗ ಇದಾಗ ಆಮ್ಯಾಗ ಇವ್ರಿಬ್ಬರದು ಟಿಫಿನ್ದಾಗ ಹಾಕ್ಬಿಡ್ತೀನಿ ನೋಡ್ರಿ. ಟಿಫಿನ ರೆಡಿ ಆಗ್ಬಿಡ್ತದೆ ಬಂದ್ ಮಾಡ್ದೆ ನೋಡ್ರಿ. ಇಬ್ಬರು ಅಣ್ಣದವ್ರದ್ದು ಟಿಫಿನ ರೆಡಿ ಆಯಿತು. ಜ ತಣ್ಣಗಾಗ್ಬಿಟ್ಟದ, ಹಾಕಿನಿ ಇದ್ರಾಗ. ಇದು ಒಂದೊಂದು ಜರ ತಣ್ಣಗಾಲಿ ಅವರಿಬ್ರು ಸೂಸ್ ಹಾಕೊಲಕತ್ತಾರ ನೋಡಿ. ಅವರಿಬ್ರು ಸ್ಕೂಲಿಗೆ ಹೋಗ್ಲಕ್ಕ ರೆಡಿ ಆಗ್ಲಕತ್ತಾರ. ಆಯ್ತು, ನಮ್ಮಿಬ್ರು ಅಣ್ಣದವ್ರು ಈಗ ರೆಡಿ ಆಗ್ಯಾರ ನೋಡ್ರಿ ಈಗ ಸ್ಕೂಲಿಗೆ ಹೋಗ್ಲಕ್ಕ.
ಐತಣ್ಣ ಎಲ್ಲ?
ಹ್ಞೂ ಹ್ಞೂ.
ಹಾಂ ಹಾಂ ಮಿಕ್ಕು, ಹಾಂ ನಿನ್ನ ಬಾಟಲ್ ಅದು ಇಟ್ಕೊಮ್ಮ, ಟಿಫಿನ್ ಕೊಡ್ಲಕತ್ತೀನಿ.
ಬಾಯ್ ಫ್ರೆಂಡ್ಸ್, ನಾವು ಸ್ಕೂಲಿಗೆ ಹೊಂಟೀವಿ, ಏನೋ ಸ್ಕೂಲಿಗೆ ಹೋಗ್ತೀವಿ.
ಬಾಯ್ ಮಿಕ್ಕು. ಈಗ ಬಡ ಬಡ ಬಿಟ್ಟು ಬರ್ತೀನಿ ಈಗ ಹೋಗಿ ಸರ್. ಪೆಲ್ಲ ವಾಟರ್ ಬಾಟಲ್ ಇಟ್ಕೊ, ಟಿಫಿನ್ ತೊಗೊಂಡು ಹೊಂಟೀನಿ. ವಾಟರ್ ಬಾಟಲ್ ಇಟ್ಕೊ, ಬ್ಯಾಗ್ನಾಗ ಚಂದ ಇಟ್ಕೊ, ಬಡ ಬಡ. ಇವ್ರಿಗೆ ಬಡ ಬಡ ಬಿಟ್ಟು ಬರ್ತೀನಿ ಅಂದ್ರೆ ಅವ್ರ ಪಪ್ಪ ಏನೋ ಮನ್ಕೊಂಡಾರ ನೋಡ್ರಿ. ನಾ ಈಗ ಸುಸ್ಲಾ ಮಾಡ್ಲಕತ್ತೀನಿ. ಉತ್ತರ ಕರ್ನಾಟಕ ಮಂದಿ ಏನಿರಲಿಲ್ಲ ಅಂದ್ರೂ ನಡೀತದ. ಸುಸ್ಲಾ ಉಪ್ಪಿಟ್ಟು ಇರಲಿಲ್ಲ ಅಂದ್ರೆ ಅವ್ರು ಬದುಕಾರಿ. ಮತ್ತೆ ಚಾರಿ ಮೇನ್ ಇಂಪಾರ್ಟೆಂಟ್ ಇರೋದಂದ್ರೆ ಚಾರಿ. ಎಂತ ಸುಡುಗಾಡ್ದಾಕಿರಲಕ್ಕ ಎಲ್ಲಾಕಿರಲಕ್ರಿ, ಒಟ್ಟು ಚಾ ಇದ್ದರೆ ಅವ್ರಿಗೆ ನಡೀತದ ನೋಡ್ರಿ. ಹಂಗದ ನೋಡ್ರಿ ಪಾಲಿಸಿ. ಆಲ್ರೆಡಿ ಸಂತೋಷ್ ಎರಡ್ ಸಲ ಚಾ ಕುಡ್ದನ್ರಿ. ಈಗ ಮತ್ತೆ ಫೋನ್ ಹಿಡ್ಕೊಂಡು ಅವನೇ ನಿಂತಾನೆ. ಈಗ ಅವನಿಗೆ ಸುಸ್ಲಾ ಬೇಕಾದ, ಪಾಸ್ತಾ ತಿನ್ನಲ್ಲ ಅಂತ. ಈಗ ಬಡ ಬಡನ ಸುಸ್ಲಾ ಮಾಡ್ತೀನಿ. ಅಡ್ಗಿ ಅಂದ್ರೆ ನಮ್ಮ ಮನೆಗೆ ಯಾರಿಗೂ ಹೋಗಲ್ರಿ. ಕೆಲವೊಂದ್ ಜನ ಅಂತ ಜಾಸ್ತಿನೇ ಅಡ್ಗಿನೇ ಮಾಡಂತ. ಅಡ್ಗಿ ಅವ್ರು ಊರಿಗೆ ಹೋದಾಗ ನೋಡ್ರಿ ಅವ್ರ ಗಪ್ಪ ಉಣೋದ್, ಯಾಕಂದ್ರ ಅವ್ರ ತಾತ ಗಂಜಿ ಉಣ್ತಾರ ಅವ್ರು, ಇಲ್ಲಂದ್ರ ಅಲ್ಲಿ ಬಿ ಅವ್ರ ಏನ್ ಉಣ್ಲಕ್ ಹೋಗಂಗಿಲ್ಲ. ಈಗ ನಾ ಬಡ ಬಡ ಸುಸ್ಲಾ ಮಾಡ್ತೀನಿ ನೋಡ್ರಿ. ಈಗ ಅವ್ರಿಬ್ಬರಿಗೆ ಪಾಸ್ತಾ ಮಾಡಿದ್ದೆ, ಈಗ ನಾ ಸುಸ್ಲಾ ಮಾಡ್ತೀನಿ ನೋಡ್ರಿ. ಮಸ್ತನತ ಜೀರಿಗೆ ಹಾಕಮ್ರಿ, ಎಣ್ಣೆ ಕಾಯ್ಲಕತ್ತದ. ಮಸ್ತನತ ಸಾಸ್ವಿ ಜೀರಿಗೆ ಎಲ್ಲ ಹಾಕಿ ಮತ್ತ ನಾ ನಿಮ್ಗ ಈಗ ಸುಸ್ಲಾ ಆಗೋಣ. ಮತ್ತ ನಾ ನಿಮ್ಗೀಗ ಸಿಗ್ತೀನಿ ನೋಡ್ರಿ. ಈಗ ನಾ ಬಡ ಬಡ ಅಡ್ಗಿ ಮಾಡ್ಕೊಲತ್ತೀನಿ. ಮತ್ತ ನಿಮ್ಮೆಲ್ಲರಿಗೂ ಶೇವಾಲಾಲ್ ಜಯಂತಿಯ ಶುಭಾಶಯಗಳು. ಯಾಕಂದ್ರೆ ನಾನು ಒಂದ್ ಲಂಬಾಣಿ ಹುಡುಗಿ ಇದ್ದೀನಿ. ಕೆಲವೊಂದ್ ಜನ ಅಲ್ಲದ ವಿಡಿಯೋ ಸಲುವಾಗಿ ಹೇಳಕತ್ತತಿ ಇಲ್ರಿ ನೀವು, ನಾ ಜಾದವ್ರ ಮಗಳಿದ್ದೀನಿ ಖರೇ ಬಿ. ನಾ ಗುಲ್ಬರ್ಗ ಹುಡುಗಿ ಇದ್ದೀನಿ, ನಾ ಜಾದವ್ರ ಮಗಳಿದ್ದೀನಿ, ನಾ ಲಂಬಾಣಿ ಹುಡುಗಿ ಇದ್ದೀನಿ. Happy Sevalal Jayanti all of you. कुण कुण गोरमाटी वाला वीडियोस देख रहे हो तो तुमने से हैप्पी सेवालाल जयंती। सेना खुश रहो, हनु लाइफ में आंग जाते रहो। ई मा पटा पटा पहला सुसला कर लो सु इतना ई खराब है। ನೋಡ್ರಿ ಈಗ ಮಸ್ತನತ್ತ ನಮ್ದು ಸುಸ್ಲಾ ರೆಡಿ ಆಲಕತ್ತದ ನೋಡ್ರಿ. ಒಗ್ಗರಣೆ ಬಹಳಷ್ಟು ಜನ ಒಗ್ಗರಣಿನೂ ಅಂತಾರ ಇದಕ್ಕ, ಚುರ್ಮುರಿ ಸುಸ್ಲಾ ಅಂತಾರ. ನಾವ್ರಿ ಸುಸ್ಲಾ ಅಂತಂತೀವಿ ನೋಡ್ರಿ. ನಾವು ನಾವಂತೂ ಸುಸ್ಲಾ ಅಂತ ಏನ್ ಕರಿತೀವಿ ಇದಕ್ಕ. ಮಸ್ತನತ್ತ ಈಗ ಸುಸ್ಲಾ ರೆಡಿ ಆಗ್ಯದ. ಸಂತೋಷ್ನು ರೆಡಿ ಆಗ್ಯಾರ ಆಫೀಸ್ ಹೋಗ್ಲಕ್ಕ. ಮತ್ತೀಗ ಏನೇ ಕಡೆ ಪಾಸ್ತಾದ ತಿನ್ನೂರು ಅಂತಂದ್ರ ತಿನ್ನಲ್ಲ ಆಗ್ಯಾಳ ನೋಡ್ರಿ. ಇದಿಷ್ಟು ಈಗ ನಾನೇ ತಿನ್ಬೇಕು. ಈಗ ಸುಸ್ಲಾನೆಲ್ಲ ತಿನ್ನಲ್ಲ, ಅವತ್ತು ತಿಂದು ಕಟ್ಕೊಂಡು ಹೋಗ್ತಾನ, ಸುಸ್ಲಾನೇ ಒಯ್ತಾನ ಅಂತವ ಇವತ್ತ. ಮತ್ತಿನ್ನ ನಾವಿಬ್ರು ಸಾಬ್ರಿಗೆ ಇನ್ನ ಏನ್ ಮಾಡ್ಬೇಕೇನೋ ಗೊತ್ತಿಲ್ಲ. ಅವ್ರು ಶೀರಾ ಮಾಡಂತ ಹೇಳಿ ಹೋಗ್ಯಾರ. ಮತ್ತ ಚಂತನ ಅಡ್ಗೆ ಮಾಡೋದಾಗೆ ಟೈಮ್ ಹೋಗ್ತದ ನೋಡ್ರಿ. ಆಯ್ತು, ಅವ್ರು ಶೀರಾ ಉಂಡ್ರ ಅವ್ರು ಊಟ ಮಾಡಲ್ಲ. ನೋಡ್ತೀನಿ ಮಧ್ಯಾಹ್ನ ಅಡ್ಗೆ ಆತದೋ ಇಲ್ಲೋ ನನಗರೆ ಗೊತ್ತಿಲ್ಲ. ನೋಡಮ್ರಿ ಏನೇನ್ ಆತದ ಏನೇನಿಲ್ಲ. ಸುಸ್ಲಾರೇ ರೆಡಿ ಆಗ್ಯದ ನೋಡ್ರಿ. ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ ಸುಸ್ಲಾ. ವಾವ್, ತೋರ್ಸ್ರಿ ಸುಸ್ಲಾ ಹೆಂಗಾಗ್ಯದ.
ನೋಡ್ರಿ, ಈಗ ನಾವು ಇಬ್ರು ಕಲ್ತ್ಕೆಸಿಂದ್ರ ನಾಷ್ಟ ಮಾಡ್ಲಕತ್ತೀವಿ. ಹೆಂಗಾಗ್ಯದ?
ಹ್ಞೂ, ಸುಸ್ಲಾ ಮಸ್ತ್.
ಹ್ಞೂ.
ಸುಸ್ಲಾ.
ಸುಸ್ಲಾ ಮಸ್ತ್ ಆಗ್ಯದ. ಸ್ವಲ್ಪ ಎಣ್ಣೆ ಆಗ್ಯದ ಅನಸ್ಲತ್ತದ ನನಗೆ. ನೋಡ್ರಿ, ನಾ ಅಂತೂ ಇದ್ದಿದ್ದಂಗೆ ಹೇಳಕತ್ತೀನಿ, ಸ್ವಲ್ಪ ಎಣ್ಣೆ ಆದಂಗೆ ಅನ್ಸ್ಲಕತ್ತದ. ಏನು ಬರಬರ ಆಗ್ಯದ?
ಬರ
ಹ್ಞೂ.
ಬರ ಬರದ.
ಬರಬರ ಅದ. ಸರಿ ಅಂದ್ರೆ ನಿಂತೀನಿ ಅಂದ್ರೆ ಇಬ್ರು ಕಲ್ತ್ ಕೇಸಿ ನಾವು ಸುಸ್ಲ ತಿಲ್ಲತ್ತಾರ, ನಾ ಪಾಸ್ತಾ ತಿಲ್ಲಕತ್ತೀನಿ ನೋಡ್ರಿ. ಇಬ್ರು ಬೇರೆ ಬೇರೆ ಹಾಕೊಂಡು ಕೇಸಿನ ಕೂತೀವಿ. ನಂಗೆ ಸುಸ್ಲ ಅಷ್ಟಕ್ಕಷ್ಟೇ ಇಷ್ಟ, ಬಟ್ ನಂಗೆ ಅವಲಕ್ಕಿ ಜಾಸ್ತಿ ಇಷ್ಟ, ಅವನಿಗೆ ಸುಸ್ಲ ಜಾಸ್ತಿ ಇಷ್ಟ. ಇನ್ನಾದ್ರೂ ನೋಡಿ, ಇನ್ನೂ ಎಷ್ಟು ಕುಂತದ, ಇನ್ನೊಂದಿಷ್ಟು ಶೀರಾ ಮಾಡಿಬಿಟ್ಟು ಬಿಡ್ತೀನಿ ರೀ. ಚಿಕ್ಕು ಮಿಕ್ಕು ಸುಸ್ಲ ಶೀರಾ ಆಗ್ಬಿಡ್ತದ ಮಧ್ಯಾಹ್ನಕ್ಕೆ, ಹೌದಿಲ್ಪ? ಮತ್ತೇನು ಮಾಡೋದು, ಸುಮ್ಮನೆ ಅನ್ನ ಹಾಳು ಮಾಡಬಾರ್ದ್ರಿ, ಹೌದಿಲ್ಲ?
ಹ್ಞೂ.
ಮತ್ತು ಸಂಜೆಗೆ ನೋಡಮ್ಮ ಏನಾರು ಸ್ಪೆಷಲ್ ನೋಡಮ್ರಿ. ಯಾಕಂದ್ರೆ ಇವತ್ತು ಏನದ ಶ್ರೀ?
ಶಿವರಾಜ ಜಯಂತಿ.
ಹಾಂ, ಸೊ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಸೇವಾಲಾಲ್ ಜಯಂತಿಯ ಶುಭಾಶಯಗಳು.
ಶುಭಾಶಯಗಳು.
ಯಾಕಂದ್ರೆ ನಾನು ಒಂದು ಲಂಬಾಣಿ ಹುಡುಗಿನೇ ಇದ್ದೀನಿ. ಭಾಳ ಜನ ಕನ್ಫ್ಯೂಸ್ ಆಗ್ತದಿಲ್ಲ ಶ್ರೀ? ಆ ಎಲ್ಲರೂ ನನಗೆ ಕನ್ನಡದಕ್ಕಿದ್ದಿ ಅಂತ ತಿಳ್ಕೊತಾರೆ, ಬಟ್ ನಾ ಕನ್ನಡದಕ್ಕಿನ ನಾ ಕರ್ನಾಟಕದಾಗೆ ಹುಟ್ಟಿ ಬೆಳೆದೇನಿ ರೀ. ಆದ್ರೆ ಬಟ್ ನಾ ಲಂಬಾಣಿ ಹುಡುಗಿರಿ, ನಾ ಜಾದವ್ರ ಮಗಳಿದ್ದೀನಿ ಇಲ್ಲ ಶ್ರೀ?
ಹ್ಞೂ.
ನಾ ಜಾದವ್ರ ಮಗಳಿದ್ದೀನಿ.
ಏನ ಹೆಂಡ್ತಿದ್ದೆ.
<laughs> ಅವೇ ಹಂಗಲ್ಲ, ನಾ ಜಾದವ್ರ ಮಗಳಿದ್ದೀನಿ, ಇವ ಜಮಾದಾರ್ ಮಗ ಹನ ನೋಡ್ರಿ. ಹಿಂಗದ ನೋಡ್ರಿ, ಜಾದವ್ ಜಮಾದಾರ್ ಮಿಕ್ಸ್ ಅದ ನೋಡ್ರಿ. ಸೊ ಹಿಂಗದ ನೋಡ್ರಿ ಮಾತು. ನಮ್ದು ಲವ್ ಮ್ಯಾರೇಜ್ ಐತಿ. ಸೊ ಎಲ್ಲರಿಗೂ ಶವಲಾ ಜಯಂತಿಯ ಶುಭಾಶಯಗಳು. ಎಲ್ಲರೂ ಚಂದಿರ್ರಿ. ಎಲ್ಲರೂ ಎಲ್ಲ ಭಾಷೆಗೆ, ಎಲ್ಲ ಕಾಸ್ಟಿಗೆ, ಎಲ್ಲ ಮಾನವೀಯತೆಗೆ ನಾವೆಲ್ಲರೂ ಏನು ಮಾಡ್ಬೇಕು ಶ್ರೀ? ಮರ್ಯಾದೆ ಕೊಡ್ಬೇಕು, ಹೌದಿಲ್ಲ? ಎಲ್ಲರಿಗಿನೂ ನನ್ನೋರು ತನ್ನೋರು ಅನ್ಕೊಂಡ್ ಕೆಸಿಂದ್ರ ತಿಳ್ಕೊಂಡು ಹೇಳ್ಬೇಕು, ಹೌದಿಲ್ಲ?
ಹ್ಞೂ.
ಮತ್ತು ನೀವೇನಾರು ಹೇಳಕ್ ಇಷ್ಟಪಡ್ತೀರಿ?
ಹ್ಞೂ, ಎಲ್ಲ ಚೆನ್ನಾಗಿರಿ, ಆರಾಮಿರಿ, ಬರ್ರಿ.
ಹ್ಞೂ,
ಅಷ್ಟೇ ಮಾಡಿ.
ಎಲ್ಲರಿಗೆ ನಮ್ಮೂರು ನಿಮ್ಮೂರು ಅಂತ ತಿಳ್ಕೊಬೇಕಷ್ಟೇ, ಹೌದಿಲ್ಲ? ನಾವೆಲ್ಲ ಒಂದೇ ತಾಯಿ ಮಕ್ಕಳಂತ ತಿಳ್ಕೊಬೇಕು. ಯಾಕಂದ್ರೆ ನಾವು ಭಾರತ ದೇಶದಾಗ ಇರ್ತೀವಿ, ಹೌದಿಲ್ಲ?
ಹ್ಞೂ.
ಭಾರತ ದೇಶದ ಸಂವಿಧಾನದಾಗ ಏನು ಕಲ್ಸಾರ, ಎಲ್ಲ ನಾವು ಒಂದೇ ತಾಯಿ ಮಕ್ಕಳಿದ್ದೀವಿ, ನಾವೆಲ್ಲರೂ ಒಂದೇ ಅಂತ ಕಲ್ಸಾರ, ಹೌದಿಲ್ಲ? ಇಲ್ಲಿ ಆ ಜಾತಿ ಈ ಜಾತಿ ಅದು ಇದು ಕಾಸ್ಟಿಸಮ್ ಅಂಥದ್ದು ಏನಿಲ್ಲ. ನಮ್ಮದು ಎಲ್ಲ ಭಾಷಾ ಒಂದೇ, ನಾವೆಲ್ಲರೂ ಒಂದೇ, ಹೌದಿಲ್ಲ? ಇದಕ್ಕೆ ಇನ್ನೊಂದ್ಸಲ ಏನು ಹೇಳ್ಬಿಡಮಿ, ಹ್ಯಾಪಿ ಸೇವಾಲಾಲ್ ಜಯಂತಿ ಎಲ್ಲರಿಗೂ. <laughs> ಹಾಂ,
ಹ್ಯಾಪಿ ಇರ್ತಾನೆ, ಜೈ ಶಿವರಾಜ್ ಅಂತಾರೆ.
ಜಯ ಸೇವಾಲಾಲ್ ಅಂತ ಹ್ಯಾಪಿ ಸೇವಾಲಾಲ್ ಜಯಂತಿ. ಯಾಕಂದ್ರೆ ನಾವು ಖುಷಿ ಇದ್ದೀವಲ್ಲ, ಹಬ್ಬ ಅದ ಅಂತ ಅದಕ್ಕೆ ಹೇಳಕತ್ತೀನಿ ಎಲ್ಲರಿಗೆ, ಹೌದಿಲ್ಲ?
ಹ್ಞೂ.
ಮತ್ತೆ ಒಂಥರ ಹಬ್ಬ ಇದ್ದಂಗೆಲ್ಲ ಇವತ್ತು ಎಲ್ಲರ ಮನ್ಯಾಗ ಹ್ಯಾಂಗೆ ಮಸ್ತ್ ಏನೇನು ಕುರಿ ಕೊಯ್ತಾರ, ಒಬ್ಬೊಬ್ರು ಕೋಳಿ ಕೊಯ್ತಾರ, ಒಬ್ಬೊಬ್ರು ದೇವ್ರು ಮಾಡ್ತಾರ, ಒಬ್ಬೊಬ್ರು ಏನೇನೋ ಮಾಡ್ತಾರ. ನಾವೇನ್ ಮಾಡಾಮಿ?
ನಾನು ಕುರಿಕಂತ
ಕುರಿ ಕೊಯ್ಯಾಮಿ, ಕೊಯ್ದೇನು ಮಾಡ್ತಿ
ಪಲ್ಯ ತೊಂಬರ್ ಮೇಲಕ್ಕ.
ನೋಡಾಮಿ. ನಾ ಸಂಜೆಗಿನ ಏನೇನು ಮಾಡ್ತೀವಿ ಏನೇನಿಲ್ಲ, ಬರೀ ಇಬ್ರು ಕಲ್ತು ನಾಷ್ಟ ಮಾಡ್ತೀವಿ ನೋಡ್ರಿ. ನಮ್ದಿಬ್ರು ಅಣ್ಣದವ್ರು ಬಂದಾರ ನೋಡ್ರಿ ಸ್ಕೂಲಿನಿಂತ. Welcome to home.
Yes, I am coming to home.
ಬರ್ರಿ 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 ಬರ್ರಿ, ಇಬ್ರು ರಾಜ್ಕುಮಾರ್ಗಳು ಬರ್ರಿ ಬರ್ರಿ ಒಳಗ.
ಚಲೋ.
ಹೆಂಗ ಅನಸ್ತು ಸ್ಕೂಲ್ನ್ಯಾಗ?
ಚಂದ.
ಆ ಹೆಂಗ ಅನಸ್ತು? ಅದ್ರ ಬಾಗಲ್ ಮುಚ್ಚಮ್ಮ. ಹೆಂಗ ಅನಸ್ತು?
ಭಾಳ ಚಂದ.
ಏ ಸಾವ್ಕಾಸ, ಭಾಳ ಚಂದ.
ಮಮ್ಮಿ, ನಾನು ತಂದೀನಿ.
ಮಣ್ಣು ಹೋಯ್ತು.
ಸೂಸ್ದಾಗ ಮಣ್ಣು ಹೋಯ್ತು.
ಹಿಟ್ಟದ ಅತ್ತಿ ಕೊಟ್ಟಾಳ.
ಏನು ತಂದಿದ್ದು ನನ್ನ ಸಲುವಾಗಿ? ಅತ್ ಅಚ್ಚಾ, ನಮ್ದು ಉಳ್ದಿತ್ತಲ್ಲ ಅದೂನಾ?
ಅತ್ತಿ ಕೊಟ್ಟಿಳ. ಸ್ವಲ್ಪ ಹಿಟ್ಟಿತ್ತು, ಅವರು ಹೇಳಿದ್ರು.
ಹ್ಞೂ, ನಾವು ತಿಂದಿನ ಗಿರಣಿದಾಗೆ ಸಿಗ್ಬಿದ್ದಿತ್ತು ಇದು. ನಮ್ಮದು ಹಿಟ್ಟು ಸಿಗ್ಗಿ ಬಿದ್ದಿತ್ತು. ಹಿಟ್ಟಿಡಂಬ್ರಿ ಒಳಗೆ ಒಯ್ದು
ಪೈಸ ಮಸಂದಾಗಿ ಪೈಸ.
ಇಟ್ಟು ಬಿಡಮ್ರಿ ಕಿಚನ್ದಾಗ. ಟ್ರಿಂಗ್.
ಆಯ್ತು.
ಏ, ಬಡ ಬಡ ಬಟ್ಟೆ ತೆಗಿಬೇಕಪ್ಪ, ಕೈಕಾಲು ಮುಖ ತಕ್ಕೋಬೇಕು, ಫ್ರೆಶ್ ಅಪ್ ಆಗಬೇಕು. ಈ ಸ್ನಾನ ಮಾಡ್ರಿ ಇನ್ನೊಮ್ಮೀಗ,
ಸ್ನಾನ
ಯಾಕಂದ್ರೆ ನಮಗೊಂದು ಜಾಗಕ್ಕೆ ಹೋಗೋದದ ಇವತ್ತು ಸಂಜಿಗಿ.
ಎಲ್ಲಿ? ಯಾವುದು ಜಾಗ ಜಾಗದಾಗ?
ಆಮ್ಯಾಗ ಸರ್ಪ್ರೈಸ್ ಸೊಪ್ಪತ್ತಾಗಣ ಹೇಳ್ತೀನಿ.
ಅಚ್ಚಾ, ವರ್ಡ್ ಫಸ್ಟ್ ವರ್ಡ್ ಹೇಳು.
ಫಸ್ಟ್ ವರ್ಡ್ನು ಹೇಳಲ್ಲ, ಸೆಕೆಂಡ್ ವರ್ಡ್ನು ಹೇಳಲ್ಲ. ಇಬ್ಬ ಒಂದು ಕೆಲಸ ಮಾಡ್ರಿ ನೀವಿಬ್ರು, ಬಡ ಬಡ ಈಗ ಕೈಕಾಲು ಮುಖ ತಕೋರಿ, ಶಿರಾ ಮಾಡ್ಕೊಡ್ತೀನಂತ. ಸುಸ್ಲ ಶಿರಾ ತಿಂದ ಕೇಸಿಂದ್ರ ಸ್ವಲ್ಪ ಮಕ್ಕೊಂಬಿಡ್ರಿ, ಓಕೆನಾ?
ಟ್ಯೂಷನ್ ಕ್ಯಾನ್ಸಲ್ ಇವ, ಟ್ಯೂಷನ್ ಕ್ಯಾನ್ಸಲ್.
ಏ, ಟ್ಯೂಷನ್ ಕ್ಯಾನ್ಸಲ್ ಇಲ್ಲ, ಏನಿಲ್ಲ. ಟ್ಯೂಷನ್ಗೆ ನೀವು ಹೋಗಿ ಬಂದ ಬಳಕ ಹೋಗೋರು ಇದ್ದೀವಿ ನಾವು <laughs> ಬೇಟಾ. ಹಿಂಗದ ಮಾತು.
ಅದೇ ಹೇಳಮ್ಮ.
ಹ್ಞೂ.
ಹೇಳ.
ಶಿರವಲ್ಲ, ಶಿರವಲ್ಲ.
ಶೀರಾ ಬರೋದು ಸುಸ್ರ ಶೀರಾ ಇಲ್ಲ. ಸುಶೀಲಾ ಶೀರಾ.
ಈಗ ಸುಸ್ಲ ಮಾಡಿಟ್ಟಿನ ಆಲ್ರೆಡಿ, ಪಪ್ಪ ತಿಂದಾರ.
ಇಲ್ಲ,
ನಿಂಗೇನು ಬೇಕು?
ನಂಗೆ ಶೀರಾ ಬೇಕು.
ಮ ಶಿರನೇ ಮಾಡ್ಲಕತ್ತೀನಲ್ಲ, ನೀವು ಕೈಕಾಲು ಮುಖ ತಕ್ಕೋತನ ಶಿರ ರೆಡಿ ಆಗ್ತದ.
ಮಮ್ಮಿ ಶೀರಾ ಐತು ಬೋಲತ್ತ.
ಏನು ನೀವು ಬಡ ಬಡ ಫ್ರೆಶ್ ಅಪ್ ರೀ. ನೋಡ್ರಿ, ಈಗ ಅಣ್ಣದವ್ರಿಗೆ ಪಟ ಪಟ ಏನು ಮಾಡ್ತೀನಿ ಅಂದ್ರೆ ಶಿರಾ ಮಾಡಿ ಕೊಟ್ಟು ಬಿಡ್ತೀನಿ ನೋಡ್ರಿ.
ಮಮ್ಮಿ ಹೇಳ ಇಲ್ಲ, ಪ್ಲೀಸ್ ಹೇಳ.
ಅದು ಹೇಳಪ್ಲೇ ಇಲ್ಲ ನಾ.
ಪ್ಲೀಸ್ ಪ್ಲೀಸ್ ಪ್ಲೀಸ್, ಫ್ಯೂಚರ್ ಹೇಳ್ತೇನೆ. ಫ್ಯೂಚರ್ ಕರೆನು ಫ್ಯೂಚರ್ ಹೇಳ್ತೇನೆ.
ಏನು ಫ್ಯೂಚರ್ ಹೇಳ್ತಿ? ಫ್ಯೂಚರ ಪಾಸ್ಟ್ ಪ್ರೆಸೆಂಟ್ ಎಲ್ಲ ನಾನೇ ಇದ್ದೀನಿ ನಿಮಗೀಗ.
ಓಕೆ.
ಹೋಗು, ಬಡ ಬಡ ಬಟ್ಟೆ ಚೇಂಜ್ ಮಾಡಿ.
ಇಲ್ಲ, ಮೊದಲು ಹೇಳು ಮಮ್ಮಿ, ಮೊದಲು ಹೇಳು.
ಇಲ್ಲ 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 ಇಲ್ಲ, ನಾ ಹೇಳಂಗಿಲ್ಲ.
Please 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 please.
No means no, K?
Yes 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 yes.
No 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 no. ಹ್ಞೂ, ಮಗ ಗುಮ್ತೀನೋ ನೋಡ ಮಗನ, ಹೋಗ್.
ಹಾಂ, ಓಕೆ ಓಕೆ. ಸಂಜೆ ಆಮೇಲೆ ಮಕ್ಕೋ ಟೈಮ್ದ ಮಕ್ಕೋ ಟೈಮ್ದ.
ಏನು ಇಲ್ಲ, ಸರ್ಪ್ರೈಸ್ ಸರ್ಪ್ರೈಸ್ ಆಗಿ ಇರಬೇಕು.
ಅಚ್ಚಾ, ಹಾ, ಮಕ್ಕೋ ಟೈಮ್ದ ಹೇಳ್ತಿ.
ರಾತ್ರಿ ಮಕ್ಕೋ ಟೈಮ್ನಾಗ ಹೇಳ,
ಒನ್ ಒನ್ ವರ್ಡ್ ಹೇಳು ಹೇಳು.
ಒಂದೊಂದು ಹೇಳಿ ತೆಗೆದಿಡುವಂತ.
ವರ್ಡ್ ವರ್ಡ್ ಏ ಈಗ ಒನ್ ವರ್ಡ್ ಹೇಳು.
ಏ
ಅದು ಫಸ್ಟ್ ವರ್ಡ್ ಹೇಳು.
एम से स्टार्ट होता है वो।
महात्मा गांधी के पास जा रहे।
<laughs> रहने दे।
एम से
मैं मोदी जी मोदी जी मिलने आ रहे हैं।
क्या मोदी जी के पास?
अरे शांत, अभी अभी मैं बाद में बताऊंगी।
कसम से बोलो।
चल अब तू फ्रेश अप हो जा। ಈಗ ಪಟ ಪಟ ಶಿರಾ ಮಾಡ್ತೀನಿ ರೀ ಪಾರ್ಗೊಳಿ.
दामोदर दास नरेंद्र मोदी
ಪहले तुम ಜಲ್ದಿ ಫ್ರೆಶ್ ಅಪ್ हो जाओ.
दामोदर।
ಈಗ ನೋಡ್ರಿ, ನಾ ರವೆ ಹುರ್ಕೊಂಡಿನಿ ಮಸ್ತ್ ಅನ್ನತ್ತ. ಈಗ ಇಲ್ಲಿ ಕಾಜು ಬದಾಮ ಮತ್ತಂದ್ರೆ ಕಿಶ್ಮಿಶ ಹೋಳ್ಕೊಂಡಿನಿ. ಮತ್ತಂದ್ರೆ ಇಲ್ಲಿ ಸಕ್ರೆ ಮತ್ತು ನೀರು ಹಾಕಿ ಕುದಿಸ್ಲತ್ತೀನಿ. ಇಲೈಚಿ ಒಂದು ಕುಟ್ಕೋಬೇಕು ನೋಡಿ, ನಾನು ನೆನಪು ಅದೊಂದು ಕುಟ್ಕೋತೀನಿ ಪಟ ಪಟ. ನೋಡ್ರಿ, ಈಗ ಇಲೈಚಿನೂ ಹಾಕೊಂಡ್ಬಿಟ್ಟಿನಿ. ಈಗ ಸ್ವಲ್ಪ ಇದಕ್ಕೆ ಗರ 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 ತಿರ್ಗಿಸ್ಕೊಂಡು ಏನು ಮಾಡ್ತೀನಿ ಅಂದ್ರೆ ಇದ್ರಾಗಿನ ರವೆ ಹಾಕಿ ತಿರ್ಗಿಸ್ಕೊತೀನಿ ನೋಡ್ರಿ. ಇದ್ರಾಗ ಕಾಜು ಬಾದಾಮ್ ಹಾಕಮ್.
ಸ್ವಲ್ಪ ಕುದಿಲಿ ಅದು, ಆಮ್ಯಾಗ ರವೆ ಹಾಕಿ ತಿರ್ಗಿಸ್ತೀನಿ. ಒಂದಕ್ಕೆ ಒಂದು ಕೈಯಾಗ ಫೋನ್, ಒಂದು ಕೈಯಾಗ ರವೆ ಅದ, ಹೆಂಗೆ ತಿರ್ಗಿಸ್ಬೇಕು ಗೊತ್ತಾಗಲ್ಲ. ಈಗ ಸಾವ್ಕಾಸ ಸಾವ್ಕಾಸ ಹಾಕಿ ಹಾಕ್ಲತ್ತೀನಿ. ಹಾಕಿದ ಗರ ಗರ ಈಗ ತಿರ್ಗಿಸ್ತೀನಿ ಇದಕ್ಕೆ. ಈಗ ಈಗ ಮಸ್ತನತ್ತ ಕುದಿಲಿಕತ್ತದ ನೋಡ್ರಿ. ಈಗ ಯಾವಾಗ ಭೀ ಸ್ವಲ್ಪ ಶಿರಾದಾಗ ಜಾಸ್ತಿ ನೀರು ಹಾಕ್ಬೇಕು, ಸ್ವಲ್ಪ ಉಮ್ಗಾಯಿಸ್ದೇವಲ್ರಿ ಮಸ್ತನತ್ತ. ಈಗ ಉದ್ರ ಉದರ ಭಾರಿ ಆಗ್ತದ ನೋಡ್ರಿ. ಅದಕ್ಕೆ ಒಂದು ಸ್ವಲ್ಪ ಉಮ್ಗಾಯ್ಲಕ್ಕೆ ಇಟ್ಬಿಡ್ತೀನಿ ರೀ. ಈಗ ಸ್ವಲ್ಪ ಇಡ್ಲಿಕತ್ತದ, ಇದು ಸ್ವಲ್ಪ ಉಮ್ಗಾಯಿಲಿ ನೋಡ್ರಿ. ಈಗ ಮಸ್ತನತ್ತ ಉಮ್ಗಾಯ್ದದ ನೋಡ್ರಿ. ಈಗ ಎಷ್ಟು ಚಂದ ಆಗ್ಯದ ನೋಡ್ರಿ ಈಗ ಶೀರಾ. ಹಿಂಗಿರ್ಬೇಕ್ರಿ ಯಾವಾಗ ಭೀ. ನಾವು ದೇವ್ರ ಗುಡಿಗೆ ಅದು ಹೋದಾಗ ನಮ್ಗೆ ಪ್ರಸಾದ ಕೊಡ್ತಾರೆ ನೋಡಿರಿಲ್ಲ, ನನಗೆ ಹಿಂಗೆ ಅಂದ್ರೆ ಭಾಳ ಇಷ್ಟ. ಇಲ್ಲಾಂದ್ರೆ ಪೂರಾ ಅದು ಹಿಂಗೆ ಉದುರು ಉದುರು ಇರಬೇಕು. ಅದು ಗಂಟೆ ಗಂಟೆ ಆಗಿದ್ದು ನನಗೆ ಪಸಂದ್ ಬರಲ್ಲ ನೋಡ್ರಿ. ಈಗ ಅವ್ರಿಬ್ಬರದು ಪ್ಲೇಟ್ ಹಚ್ಕೊಸಿಂದ್ರೆ ಅವ್ರಿಬ್ಬರಿಗೆ ಕೊಡ್ತೀನಿ.
ಎಲ್ಲರಿಗೂ ಶಿವಲಾಲ್ ಜಯಂತಿದ ಶುಭಾಶಯಗಳು.
ಎಲ್ಲರಿಗೂ ಸೇವಾಲಾಲ್ ಜಯಂತಿಯ ಶುಭಾಶಯಗಳು.
ಎಲ್ಲರೂ ಚಂದಿರಿ.
ಖುಷಿ ಖುಷಿಯಾಗಿರಿ.
ನಾವ್ ಬಿ ಕರ್ನಾಟಕ ಇದ್ದೀರಿ, ಆದ್ರೆ ನಮ್ಮ ಮಮ್ಮಿ ಜಾದ ಹುಡುಗಿಯಳ, ನಾವೇ ಜಾದ ಮಕ್ಕಳಿದ್ದೀವಿ.
ಹ್ಞೂ ಹ್ಞೂ
ಎಲ್ಲರಿಗೂ ಜಯ ಶಿವಲಾಲ್,
ಜ ಸೇವಾಲಾಲ್ ಜ
ಜೈ ಸೇವಾಲಾಲ್,
ಜಯ ಶಿವಲಾಲ್.
ಜೈ ಸೇವಾಲಾಲ್.
ಜೈ ಸೇವಾಲಾಲ್. ನೋಡ್ರಿ, ನಾನು ನನ್ನ ಮಕ್ಳಿಗೆ ಎಲ್ಲಾನು ಕಲಿಸ್ತೀನಿ. ಎಲ್ಲರೂ ನಮ್ಮೋರೇ, ಹೌದಿಲ್ಲಮ್ಮ?
ಹ್ಮ್.
ಎಲ್ಲ ದೇವರು ನಮ್ಮೋರೇ, ಎಲ್ಲ ಭಾಷೆನೂ ನಮ್ಮದೇ, ಹೌದಿಲ್ಲ?
ಹ್ಮ್.
ನಾವೆಲ್ಲ ಭಾಷೆಗೆ ಮರ್ಯಾದೆ ಕೊಡಬೇಕು, ಎಲ್ಲ ದೇವ್ರಿಗೂ ನಾವು ಮರ್ಯಾದೆ ಕೊಡಬೇಕು, ಹೌದಿಲ್ಲ?
ದೇಶ ದೇಶದ ಮರ್ಯಾದೆ ಕೊಡ್ಬೇಕು.
ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನಾಡಿನ ಜನತೆಗೆ ಸೇವಾಲಾಲ್ ಜಯಂತಿಯ ಶುಭಾಶಯಗಳು.
ಜೈ ಸೇವಾಲಾಲ್,
ಜೈ ಸೇವಾಲಾಲ್.
ಜೈ ಸೇವಾಲಾಲ್.
ಬಾಯ್.
ಬಾಯ್.
ಏನು ಬಾಯ್, ಊಟ ಮಾಡ್ರಿ ಇಬ್ರು ಬಾಯ್ ಅಂತ.
ಬರ್ರಿ ಗಾಯ್ಸ್, ಶೀರಾ ತಿನ್ನಮಿ.
ಸುಸ್ಲಾ ತಿನ್ನಮಿ. ನಾಯಿ ಶೀರಾ
ಶೀರಾ ಮಾಡಂದವ್ರು ಯಾರ್ರಿ ಗಾಯ್ಸ್?
ಇವ ಅಂದನ.
ನೀವಂದಿಲ್ಲ.
ಇಬ್ರು ಇಬ್ರು ಅಂದಿರಿ ಏನಿಬ್ರು ಅಂದಿಲ್ಲ?
ಹ್ಮ್. ಇವ ಅಂದ.
ಇನ್ನೊಬ್ರು ಅಂದಿಲ್ಲ, ಇವ ಅಂದಿಲ್ಲ.
ವಾಪಸ್ ತರ್ರಿ ಅಂದ್ರ.
ಇಲ್ಲ.
ಹ್ಮ್.
ಹೆಂಗಾಗೆ ಟೇಸ್ಟ್?
ಹ್ಮ್ ನೋಡು.
ಸೂಪರ್.
ಹ್ಮ್.
ಸರಿ ಸರಿ, ಇಬ್ರು ಬಡ ಬಡ ಈಗ ಊಟ ಮಾಡ್ರಿ, ಓಕೆನಾ? ಊಟ ಮಾಡಿ ಮನ್ಕೋರಿ. ಈಗ ನೀವು ಊಟ ಮಾಡ್ರಿ, ನಾ ಬಡ ಬಡ ಬಟ್ಟೆ ಒಕ್ಕೋತೀನಿ. ನಾನು ನಿಮ್ಮ ಪಾಪ ನಿಮ್ಮ ಪಪ್ಪವ್ರ ಜೊತೆನೇ ನಾನು ಪಾಸ್ತಾ ತಿಂದೀನಿ, ಓಕೆನಾ?
ಹ್ಮ್.
ನನಗೀಗ ಹಶು ಇಲ್ಲ. ಈಗ ಸ್ವಲ್ಪ ನಾನು ಡೇಟಿಂಗ್ ಮಾಡ್ತೀನಿ, ಭಾಳ ಧಮ್ಮಾಗಿನಲ್ಲ. ಒಂದು ದಿನದಾಗ ಒಂದಿಂದ ಎರಡೇ ಸಲ ಊಟ.
ಮಮ್ಮ, ನಾವ್ ಶೇರ್ ಮಾಡಿವ್ಲ, ನಮ್ ದೋಸ್ತ್ ಎಲ್ಲರ ದೋಸ್ತರಲ್ಲೇ ತರ ಬಾಳ ಚಂದ ಆಗ್ಯದ ಪಾಸ್ತಾ.
ಹ್ಞೂ ಭಾಳ ಚೆಂದಾಗ್ಯದಂದ್ರು ಪಾಸ್ತಾ.
ನನ್ನ ದೋಸ್ತರೆಲ್ಲ ನಾ ಪಾಸ್ತಾ ತಿಂದರು.
ಹ್ಮ್.
ಹ್ಞೂ ಸರಿ ಸರಿ, ನೀವಿಬ್ರು ತಿನ್ರಮ್ಮ.
ಹ್ಮ್.
ಚ ಸಾವ್ಕಾಸ ಹಂಗೆ ಮಾಡ್ಬಾರ್ದು, ಹುಚ್ಚು ಗರಂ ಅದ ಚಿಕ್ಕು, ಸಾವ್ಕಾಸ ತಿನ್ನು.
ಹ್ಮ್.
ನೋಡ್ರಮ್ಮ, ಕಾಜು ಬಾದಾಮ್ ಒಂದೊಂದು ಅಗಳಿಗೆ ಒಂದೊಂದು ಬರ್ಬೇಕ್ರಿ ಅವ್ರಿಗೆ, ಅಂದ್ರೆ ಅವ್ರಿಗೆ ತಿನ್ನಂಗೆ ಆಗ್ತದ ನೋಡ್ರಿ. ನೋಡ್ರಿ ಇಬ್ಬರದು ಅಣ್ಣದ ಪ್ಲೇಟ್. ನೋಡ್ರಿ, ನಮ್ಮ ಅಣ್ಣದವರು ಟ್ಯೂಷನ್ಗೆ ಹೋಗ್ಯಾರ, ಅವರಿಗೆಲ್ಲ ಟ್ಯೂಷನ್ ಬಿಟ್ಟು ಬಂದೆವು. ಎಲ್ಲಿಗೆ ಹೊಂಟಿದ್ ಹೇಳ ಮಮ್ಮಿ, ಎಲ್ಲಿ ಹೋಗೋದ ಹೇಳ ಮಮ್ಮಿ ಎಲ್ಲಕತ್ತಾರ. ಅವ್ರಿನ್ನ ಹೇಳಿಲ್ರಿ ಎಲ್ಲಿ ಹೊಂಟಿವಿ ಏನು ಏನು ಸುದ್ದಿ ಅಂದ್ ಕೇಸಿ ಅಂದ್ರೆ ಶಟ್ಕೊಂಡು ಕೇಸಿನ ಅವ್ರು ನಾವು ವಿಡಿಯೋ ಮಾಡೋರು ನೋಡು ಅಂತಂದ್ರು. ನಾ ಅಂದ್ರೆ ವಿಡಿಯೋ ಮಾಡಲ್ಲ ಅಂದ್ರೆ ನೋಡ್ರಿ ಯಾರಿಗೂ ಫೋರ್ಸ್ ಮಾಡಬಾರ್ದು, ಹೌದಿಲ್ಲ? ಹಂಗದ್ ಕೇಸೇನು ಅವ್ರಿಗೆ ನಾವು ಫೋರ್ಸ್ ಮಾಡಲಿಲ್ಲ. ಆಮೇಲೆ ತಂತಾನೆ ಮತ್ತೆ ಅಲ್ಲಿ ಟ್ಯೂಷನ್ ಬಲ್ಲಿ ಹೋಗೋಣ ಮತ್ತೆ ಏನಂತಾರೆ, ಮಮ್ಮಿ ವಿಡಿಯೋ ಮಾಡಿ ವಿಡಿಯೋ ಮಾಡಂದ್ರೆ ನಾನು ಬ್ಯಾಡಪ್ಪ ಇರಲಿ ಟ್ಯೂಷನ್ ಬಂದದ್ದು ನೀವು ಹೋಗ್ರಿ ಅವ್ರಿಗೆ ಬಿಟ್ಟು ಬಂದೀನಿ ಆರಾಮ್ಸೆ. ಈಗ ನಾನು ಮತ್ತು ದೇವರಾಜ್ ಮಮ್ಮಿ ಕೂತೀವಿ ನೋಡ್ರಿ. ಆಕಿನೂ ನಾನು ಕಲ್ ಬಿಟ್ಟು ಬಂದೆ. ಇಷ್ಟು ಬಟ್ಟೆ ತೊಗೊಂಬಂದಿನಿ, ಹೊರಗೆ ನಿಂತ ಇಷ್ಟು ಮಡ್ಚಬೇಕು. ಮನೆಯೆಲ್ಲ ಚಂದ ಸಾಪ್ರೆ ಸೂಪ್ರೆ ಆಗ್ಯದೆಲ್ಲ ಮಸ್ತ್ ಅನ್ನತ್ತೆ. ಕಿಚನ್ ಕಿಚನ್ ಎಲ್ಲ ಸಾಫ್ ಮಾಡೀನಿ. ಈಗ ಅಡುಗೆ ಅದು ಮಾಡಬೇಕು. ನೋಡ್ತೀನಿ ರೀ ಏನು ಮಾಡಬೇಕು ಏನಿಲ್ಲ ಏನು ಸುದ್ದಿ ಅಂತ. ಈಗ ಫಸ್ಟ್ ಅದು ಏನು ಮಾಡ್ತೀನಿ ಅಂದ್ರೆ ಇವಿಷ್ಟು ಬಟ್ಟೆ ಬಡ ಬಡ ಮಡ್ಚ್ಕೊಂಡ್ಬಿಡ್ತೀನಿ ನೋಡ್ರಿ ನಾ. ನೋಡ್ರಿ ಈಗ ಇಬ್ರು ಸಾಬರಿ ಕರ್ಕೊಂಬರ್ಲಕ್ಕ ಟ್ಯೂಷನ್ಗೆ ಹೋಗ್ಲಕತ್ತೀವಿ ನಾನು ದೇವರಾಜ್ ಮಮ್ಮಿ. ಸ್ವಲ್ಪ ನನ್ನ ಕೂದಲು ಹಸಿ ಅಲ್ರಿ, ಅದಕ್ಕೆ ಒಂದು ಜರ ಸುಮ್ಮ ಒಡ್ನಿ ಹಚ್ಕೊಂಡ್ಬಿಟ್ಟಿನಿ. ಮತ್ತೆ ನಾ ಮನೆಗೆ ಹೋದ್ಬೇಕು, ಮತ್ತೆ ನಾ ಒಣಗಿಸ್ಕೊಂಡ್ಬಿಡ್ತೀನಿ ರೀ ಕೂದಲು. ಇಟ್ರ ಚಂಗ ಒಣಸ್ಕೋದೇ ಇರ್ತದೆ ನನಗೆ. ಇದ್ರ ಸಾಜು ಈಗ ಸಾಬರಿಗೆ ಕರ್ಲಿಕ್ಕ ಹೋಲಕತ್ತೀವಿ ನೋಡ್ರಿ. ಹೆಂಗದ ಅಂದ್ರೆ ಈಗ ಈ ಕಡೆನೂ ರೋಡ್ ಅದ ರೀ ಆ್ಯಂಡ್ ಈ ಕಡೆನೂ ರೋಡ್ ಅದ ನೋಡ್ರಿ. ಹಿಂಗದ ನೋಡ್ರಿ. ಇದರ್ ಸಹಿ ಚಲೋ, ಇದರ್ ಸಹಿ ಚಲ್ತೆ. ಈಗ ರೋಡ್ ಕ್ರಾಸ್ ಮಾಡ್ಲತ್ತೀವ್ರಿ. ಚಲೋ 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 ಚಲೋ, ಆಜೋ ಆಜೋ ಆಜೋ. ಈಗ ರೋಡ್ ಕ್ರಾಸ್ ಮಾಡ್ದೆ ಇಬ್ರು. ಈಗ ಅವರಿಗೆ ಕರ್ಕೊಂಬರ್ತೀವಿ ನೋಡ್ರಿ ಹೋಗಿ. ನನಗೆ ಇವು ಮನಿಗಳು ಭಾಳ ಇಷ್ಟ ನೋಡ್ರಿ. ಇವು ನಮ್ಮ ಸೊಸೈಟಿ ಮುಂದವ ರೀ, ಮಸ್ತ್ ಅವ ಮನಿಗಳು ಅದೆಲ್ಲ, ಹೌದಿಲ್ಲ? ನೋಡಮ್ ಫ್ಯೂಚರ್ದಾಗ ಯಾವಾಗ ಹೋಗ್ತೀವಿ ನಾವು. ಏನ್ರೆ ತರಕಾರಿ ತೊಗೊಂಡು ಹೋಗಮಂದ್ ಬಂದೀವಿ ನೋಡ್ರಿ. ಏನು ತಗೋತೀವೋ ಏನು ಬಿಡ್ತೀವೋ ಗೊತ್ತಿಲ್ಲ. ದೇವರಾಜ ಮಮ್ಮಿ ನಾ ಬಂದೀವಿ ನೋಡಮ್ರಿ, ಏನಾರೇ ತೊಗೊಂಡು ಹೋಗ್ತೀವಿ ತರಕಾರಿ ಬಡ ಬಡ. ನಾ ಉಳ್ಳಾಗಡ್ಡಿ ತಪ್ಪಲ್ ತೊಗೊಲಕತ್ತೀನಿ ನೋಡ್ರಿ, ಯಾಕಂದ್ರ ಚನ್ಗಿ ಬ್ಯಾಳಿ ಹಾಕಿ ಮಾಡ್ಬೇಕಂತ ಅಲ್ಲಕತ್ತೀನಿ ರೀ.
नहीं देखा वो
ನೈ ಮನೆ ಡಾಲ ಇದು ಚಿಕ್ಕು ಮಿಕ್ಕುನ್ ಟ್ಯೂಷನ್ ಅದ ನೋಡ್ರಿ. ಇವರೆಲ್ಲ ಚಿಕ್ಕು ಮಿಕ್ಕುನ್ ಫ್ರೆಂಡ್ಸ್ ಅದ ನೋಡ್ರಿ. ಬಿಚಾರಿ ಜಸ್ಲಿನ್ ಅಯ್ಯ ಇವ ದೋಸ್ತ
हाँ, ये मेरा दोस्त है. और ये
ಈಕೆ ಜಸ್ಲಿನ್ ಅಳ ನೋಡ್ರಿ, ಅವ್ರ ಟ್ಯೂಷನ್ ಮ್ಯಾಮ್ ನೋಡ್ರಿ ಜಸ್ಲಿನ್.
नमस्ते मैम.
ಹೆಂಗ್ ಕೂತಾರ ನೋಡ್ರಿ ಅವ್ರೆಲ್ಲರೂ. ನಾ ಭಾಳ ಜನ ಮಕ್ಕಳಾರ ಹೋಗ್ಯಾರ, ಈಗ ಇವ್ರೆಲ್ಲರೂ ಕೂತಾರ ನೋಡ್ರಿ.
नहीं मैम,
To make line, कौन सा ऐसा प्लांट है जिसको यूज किया जाता है ज्यादातर सीड्स को एक लाइन में रखने के लिए? फ्लेक्स प्लांट होगा ये, फ्लीट नहीं होगा, फ्लेक्स प्लांट, ठीक है। ये पेड़ हो गया, उसको अलग बोल रही हूँ। Beautiful indoor plant that gives us P, ये क्या लिखा है? एम एस टाइम पे वही सूखा गीला जो भी उस टाइम जिस टाइम पे देना। Proper care and management of animals, जो भी प्रॉपर उनकी केयर करना, इन सब मेथड की कहते हैं ब्रीडिंग, ठीक है। Which animal is used to transport, कौन से एनिमल्स को यूज किया जाता है एज अ ट्रांसपोर्ट?
ನೋಡ್ರಿ ನಾನು ಗೆಣಸು ತೊಗೊಂಡಿನಿ, ಅರ್ಧ ಕೆ ಜಿ ಗೆಣಸು ತೊಗೊಂಡಿನಿ. ಮತ್ತಂದ್ರೆ ಅರ್ಧ ಕೆ ಜಿ ಅಂದ್ರೆ ಉಳ್ಳಾಗಡ್ಡಿ ತಪ್ಪಲು ತೊಗೊಂಡಿನಿ. ಮತ್ತಂದ್ರೆ ಒಂದು ಕಿಲೋ ಉಳ್ಳಾಗಡ್ಡಿ ತೊಗೊಂಡಿನಿ. ಪಾವು ಕೆ ಜಿ ಅಂದ್ರೆ ಹಾಗಲ್ಗೆ ತೊಗೊಂಡಿನಿ. ಮತ್ತು ಇದು ಕೊತ್ತಂಬರಿ ಒಂದು ಮೆಣ್ಸಿಗೆ ಅಂದ್ರೆ ಬೆಳಗ್ಗೆ ತೊಗೊಂಡಿದ್ದಿತ್ತು. ಇವಿಷ್ಟು ತೊಗೊಂಡದ್ ನೋಡ್ರಿ ತರಕಾರಿದಾಗ ಅಂತಂದ್ರೆ. ಈಗ ಗೆಣಸು ತಂದಿದ್ದಲ್ರಿ, ಇವ್ರಿಬ್ಬರಿಗೆ ಗೆಣಸು ಕುದಿಸ್ಕೊಡು ಅನ್ಲತ್ತಾರ. ಇದಿಷ್ಟು ಬಡ ಬಡವ್ರಿಗೆ ಗೆಣಸು ಕುದಿಸ್ಕೊಡ್ತೀನಿ ನೋಡ್ರಿ. ಇಬ್ರು ಅಣ್ಣದವರು ರೆಡಿ ಆಗ್ಯಾರ ನೋಡ್ರಿ.
ನೋಡ್ರಿ ಈಗ ಗೆಣಸು ಕುದಿಸ್ಕೊಂಬಿಟ್ಟು ನೋಡ್ರಿ ಮಸ್ತನತ್ತ ಈಗ ಬಿಸಿ ಬಿಸಿ ಗೆಣಸ ನೋಡಿ ಯಾವ್ದು ಉಟ್ಕೋತಿ. ಮೆಣ್ಸಿಕಾಯಿನೂ ಹೋಳಿ ಇಟ್ಕೊಂಡಿನಿ ಮತ್ತು ಉಳ್ಳಾಗಡ್ಡಿ ತಪ್ಪಲ್ನು ನೋಡ್ರಿ ಈಗ ಹೋಳ್ಕೊಂಡಿನಿ. ನಾ ಇದ್ರಾಗ ಕೆಂಪು ಮೆಣ್ಸಿಕಾಯಿ ಹಾಕ್ತೀನಿ, ಕವರ್ ಆಗ್ಬಿಡ್ತದ ಅದ್ರ ಒಳಗೆ ಹೋದ್ರೆ ಚನ್ಗಿ ಬೆಳೆದಾಗ. ಅವ್ರೀಗ ಸಂತೋಷ ಸ್ನಾನ ಮಾಡ್ಕೊಳ ನಾವು ರೆಡಿ ಆಗ್ಲಕತ್ತನ. ಈಗ ಚಿಕ್ಕು ಮಿಕ್ಕು ಕೊಡ್ತೀನಿ ರೀ ಇದು ಒಯ್ದು ಕೇಸಿನ ಇಬ್ಬರು ಅಣ್ಣದವ್ರು ತಿನ್ನಲಕ್ಕ. ಏ ಏ ಚಂದ ಕುಂದರು, ಏ ಚಂದ ಕುಂದರಿ, ಈ ಕಡೆ ಕೊಡು, ಈ ಕಡೆ ಈ ಕಡೆ. ಹ್ಞೂ ತಿನ್ರಿ ಇಬ್ರು, ಫೋನ್ ಬಿಡ್ರಿ. ಬಿತ್ತಿದ್ ಬೀಳ್ತಿದ್ ನೋಡ ಈಗ ಈಗ ಹ್ಯಾಂಗೆ ಇಟ್ರ ನೋಡಿ ಬ್ಯಾಗ್. ಏನೇ ಬ ಪೂರಾ ಇದ್ರ ಮ್ಯಾಗೆ ಬೀಳ್ತಿದ್ ಈಗ ನಾ ಗೊತ್ತದ ತಳಗೆ. ಅದು ಎತ್ತರ ಇಡು ಆ ಕಡೆ ಸಾಕಾಸ್ತೇನೆ ರೀ. ಹಾಂ ಅವರಿಬ್ಬರೇ ಹೇಳಿರಿ ತೊಗೊಂಬಾ ತೊಗೊಂಬಾ ಅದಕ್ಕೆ ಮತ್ತೆ ತೊಗೊಂಬಂದ.
ಹಲೋ.
ಹಾಯ್ ಬರ್ರಿ.
ನಾನೇ ಬರಲ್ಲಾಗಿನಲ್ಲ.
ಹಾ, ಗಣಸ ತಿನ್ನಮಿ. ಹಾ, ಗಣಸ ಗಣಸ ಗಣಸು ತಿನ್ನಮಿ.
ಗೆಣಸು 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 ಕುದಿಸಿನ್ರಿ. ಈಗ ನಾವು ನಾಲ್ಕು ಮಂದಿ ಕಲ್ತ್ಗೆಸ ಮಸ್ತ್ ಗರಂ ಗರಂ ಗೆಣಸು ತಿನ್ಲಕತ್ತೀವಿ. ಈಗ ಮತ್ತೆ ಒಂದ್ ಸ್ವಲ್ಪ ಹೊರಗೆ ಹೋಗಿ ಬರ್ಲತ್ತೀವಿ. ಎಲ್ಲಿ ಹೊಂಟಿವಿ ನೋಡ್ಕೊತೀರಿ ವಿಡಿಯೋ ಕಂಟಿನ್ಯೂ ಆಗಿ. ಬಾ ಸ್ಪೆಷಲ್ ಜಾಗಕ್ಕೆ ಹೊಂಟಿವ್ರಿ, ಎಲ್ಲರಿಗೆ ಒಳ್ಳೆ ಆಗಕ್ ಜಾಗಕ್ಕೆ ಹೊಂಟಿವ್ರಿ. ಇಷ್ಟೊಂದು ಹಿಡ್ಕೊಳ್ಳತ್ತೀನಿ, ಇದ್ರಕ್ಕಿಂತ ಜಾಸ್ತಿ ಏನ್ ಕೊಡ್ಲಿ? ಗೆಣಸು ಚಂದವಲ್ಲ, ರುಚಿ ರುಚಿವಲ್ಲ.
ಹ್ಞೂ.
ಸರಿ ತಿನ್, ಬಡ ಬಡ ತಿನ್ರೋ, ಟೈಮ್ ಆಗ್ಲತ್ತದ ನೋಡ್ರಿ. ಈಗ ನಾವು ಬಂದೀವಿ ಗುಡಿಗೆ. ಅಂದ್ರೆ ನಮ್ಮ ಮನೆ ಬಲ್ಲೇ ಬೀಳ್ತದ್ರಿ. ನಮ್ಮ ಕಡೆಗೆ ಗುಡಿ ಹೆಂಗಿರ್ತದ, ಈ ಕಡಿನ ಗುಡಿಗಳು ಹೆಂಗವ ನೋಡ್ರಿ. ಈಗ ಇದು ಗುಡಿ ಅದ ನೋಡ್ರಿ. ಬರ್ರಿ ಈಗ ಗುಡಿಗೆ ಹೋಗಂ ಬರ್ರಿ ಒಳಗೆ. ಇಲ್ಲಿ ಶಿವ ಪಾರ್ವತಿ ಮೂರ್ತಿ ಅದ ರೀ. ಫಸ್ಟ್ ಇಲ್ಲಿ ನಮಸ್ಕಾರ ಮಾಡಿ ಮತ್ತೆ ಎಲ್ಲ ಕಡೆಗೆ ನಮಸ್ಕಾರ ಮಾಡೋದು. ಫಸ್ಟ್ ಇಲ್ಲೇ ಮಾಡೋದು ನೋಡ್ರಿ. ಅಲ್ಲಿ ನೀರು ತುಂಬ್ಕೊಂಬ, ಅಲ್ಲಿ ನೀರು ತುಂಬ್ಕೊಂಬರ್ರಿ ಹೋರಿ. ಚಿಕ್ಕು ಮಿಕ್ಕು ಎರಡು ಸರಿಗೆ ನೀರು ತೊಂಬರ್ರಿ. ಹಾಂ
ನೋಡ್ರಿ, ನಾ ದೇವ್ರಿಗೆ ಒಂದೇ ಮಾತು ಬೇಡ್ಕೊತೀನಿ, ಏನಂದ್ರೆ ಎಲ್ಲರ ಜೀವನದಾಗ ಎಷ್ಟು ಕಷ್ಟದ, ನಮ್ಮ ಜೀವನದಾಗ ಎಷ್ಟು ಕಷ್ಟದ, ಎಲ್ಲ ಚಂದ ಮಾಡಿ ನೋಡಪ್ಪ ದೇವ್ರೇ. ಎಲ್ಲರ ಜೀವನದಾಗ ಸುಖ ಶಾಂತಿ ನೆಮ್ಮದಿ ಆಯುಷು ಆರೋಗ್ಯ ಕೊಟ್ಟು ಕಾಪಾಡತ್ ನಾ ಬೇಡ್ಕೊಲತ್ತೀನಿ ನೋಡಿ. ನೀವು ಭೀ ಎಲ್ಲರೂ ನನಗೆ ಹಾಗೆ ಬೇಡ್ಕೊರಿ. ನಮ್ಮ ಕುಟುಂಬಕ್ಕೆ Ambika Santosh kutumba ಯಾವಾಗ ಭೀ ಸರಿಯಾಗಿರ್ಬೇಕು ನಕ್ಕೋತ ಅಂತ ಕೆಸಿಂದ ನೀವು ಭೀ ಬೇಡ್ಕೊ ನೋಡ್ರಿ. ನಮ್ಮ ಚಿಕ್ಕ ಕುಟುಂಬಕ್ಕೆ ಯಾರ್ದು ನೆದರ್ ಹತ್ಬಾರ್ದು ನೋಡಪ್ಪ ದೇವ್ರೆ. ನಮಗೆ ಯಾರು ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡ್ತಾರೆ ಅವ್ರ ಕುಟುಂಬಕ್ಕೂ ಚಂದ ಇಡು ದೇವ್ರೆ ಅಂತ ನಾ ಬೇಡ್ಕೊಳಕತ್ತೀನಿ ನೋಡ್ರಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಯಾವಾಗ ಭೀ ನಮ್ಮ ಕುಟುಂಬದ ಮ್ಯಾಗ ಇರ್ಬೇಕು ನೋಡ್ರಿ. ಯಾಕಂದ್ರೆ ನಮ್ಮ ಮಕ್ಕಳು ಸಣ್ಣ ಸಣ್ಣ ಅವ, ನಿಮ್ಗರೆ ಗೊತ್ತೈತಿದ ಹೌದಿಲ್ಲ ನೋಡ್ರಿ. ನಮ್ಮ ಚಿಕ್ಕು ಮಿಕ್ಕು ಹೆಂಗೆ ನಮಸ್ಕಾರ ಮಾಡ್ಲಕತ್ತಾರ ನೋಡ್ರಿ.
ಅವರು ನಮಸ್ಕಾರ ಮಾಡ್ಲಕತ್ತಾರ ನೋಡ್ರಿ ನಮ್ಮ ಚಿಕ್ಕೋಣ ಮಿಕ್ಕೋಣ. ಈಗ ನಾನು ನಮಸ್ಕಾರ ಮಾಡ್ತೀನಿ ರೀ. ಶಿವಪಾರ್ವತಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಲಕತ್ತಾರ.
ಇಲ್ಲಿ ಇನ್ನೂ ಒಂದು ಅದ ನೋಡ್ರಿ. ಇಲ್ಲಿ ಎಲ್ಲ ದೇವರುಗಳವ ನೋಡ್ರಿ. ಇಲ್ಲೆಲ್ಲ ದೇವ್ರು ಕಾಣಿಸ್ತಾವ ನೋಡ್ರಿ. ನಾನು ನಿಮ್ಗೆ ತೋರಿಸ್ತೀನಂತ. ನಾವು ಯಾವಾಗ ಭೀ ಫಸ್ಟ್ ಇಲ್ಲಿ ನಿಂತೆ ನಮಸ್ಕಾರ ಮಾಡ್ಕೋತ ಹೋಗ್ತೀವಿ. ನಮಸ್ಕಾರ ಮಾಡಿ ಮತ್ತು ನಾನು ನಿಮ್ಗೆಲ್ಲರಿಗೆ ತೋರಿಸ್ತೀನಿ ಇಂದ. ಇಲ್ಲಿ ನೋಡ್ರಿ, ನಿಮ್ಗೆ ಎಲ್ಲ ದೇವ್ರುಗಳು ಸಿಗ್ತದೆ, ಎಲ್ಲ ದೇವ್ರ ದರ್ಶನ ಮಾಡ್ಬೋದು ನೋಡ್ರಿ ಇಲ್ಲಿ ಡೆಲ್ಲಿದಾಗ. ಹಿಂಗೆ ಬರ್ತಾವ ನೋಡಿ ಗುಡಿಗಳ್ರೀಗ. ಇದು ಗಣಪತಿ ಮೂರ್ತಿ ಅದ ನೋಡ್ರಿ. ಇದು ಶಾಯದ್ ಲಕ್ಷ್ಮೀನಾರಾಯಣ ಅವ್ರು ಇದ್ದಿರ್ಬೇಕ್ರಿ. ಇದು ಲಕ್ಷ್ಮೀನಾರಾಯಣದ. ಇಲ್ಲೆಲ್ಲ ದೇವ್ರ ದರ್ಶನ ಆಗ್ತದ ನೋಡ್ರಿ ಒಂದೇ ಸರಿಗ್ರಿ. ಈಗ ಇಲ್ಲಿ ನೋಡ್ರಿ, ಈಗ ರಾಧಾಕೃಷ್ಣ ಹರರಿ. ಇಲ್ಲಿ ಪರಮಾತ್ಮನ ಇಟ್ಟಾರ್ರಿ. ಇಲ್ಲಿ ಮಾತಾರಾಣಿ ಜಗದಂಬ ಅಂದ್ ಇಟ್ಟಾರ್ರಿ. ಮತ್ತು ಇಲ್ಲಿ ರಾಮ ಲಕ್ಷ್ಮಣ ಸೀತಾ ಮಾತಾ ಇವ್ರ ಹರರಿ ತಾಯಿ. ಮತ್ತು ನಮ್ಮ ಹನುಮಾನವ್ರ ಹರರಿ. ಮತ್ತು ಆ ಕಡೆ ಶನಿದೇವ್ ಮಂದಿರ ಅದ ರೀ. ಈಗ ನಾವು ಭೀ ಬಂದೀವಿ ಗುಡಿಗೆ, ದರ್ಶನದು ಎಲ್ಲ ಆಗ್ಯದ ನಮ್ದೀಗ. ನೋಡ್ರಿ ಗುಡಿ ಹೆಂಗದ ಹೇಳ್ರಿ, ಚಂದದ ಇಲ್ಲ? ಎಲ್ಲರಿಗೆ ಇಷ್ಟ ಐತಿಲ್ರಿ ಗುಡಿ ಅದು. ಬಕ್ಕುಳ್ ಲೇಟಾಗ್ಯದ, ನಾವೇ ಲೇಟಾಗಿ ಬಂದೀವಿ ರೀ. ಯಾಕಂದ್ರೆ ಇವರು ಟ್ಯೂಷನ್ಗೆ ಹೋಗಿರೋ, ಸಂತೋಷ ಆಫೀಸ್ಗೆ ಹೋಗಿ ಬಂದಾರಲ್ಲ, ಇವ್ರು ಕುಂತಾರ ನೋಡ್ರಿ ಇಲ್ಲಿಗ. ತಗೋ ಪ್ರಸಾದ್, ತಗೋ ತಗೋ ಶ್ರೀ. ಈಗ ಬರ್ರಿ, ಮತ್ತಲ್ಲಿ ಶನಿ ದೇವ್ರದ ರೀ, ಅಲ್ಲಿ ತೋರಿಸ್ತೀವಿ ಅಂತ ಬರ್ರಿ. ಈಗ ಇಲ್ಲಿ ಶನಿ ದೇವ್ರ ನೋಡ್ರಿ, ಮತ್ತು ಇಲ್ಲಿ ಭೀ ಅದ ನೋಡ್ರಿ, ಹಿಂಗದ ನೋಡ್ರಿ. ಇಲ್ಲಿ ಒಂದು ಸಣ್ಣದ ಗಣಪತಿದು ಇಟ್ಟಾರ ನೋಡ್ರಿ ಈಗ ಹಿಂಗೆ. ಏಮ್ಮ ನಮಸ್ಕಾರ ಮಾಡಿ ಚಂದ.
ಇಲ್ಲಿ ಹೊರಗೆ ಹಿಂಗೆ ಇಟ್ಟಾರ ನೋಡ್ರಿ. ಈಗ ಹೊರಗೆ ಇನ್ನೊಂದು ಹಿಂಗೆ ಇಟ್ಟಾರ ನೋಡ್ರಿ ಶನಿ ದೇವರು ನೋಡಿದ್ರಿ. ನೋಡ್ರಿ, ನಮ್ದೆಲ್ಲ ದರ್ಶನದು ಐತು, ಮಸ್ತನತ್ತ ಪ್ರಸಾದ್ ಕೊಟ್ರು, ಎಲ್ಲ ಕೊಟ್ರು, ತಗೊಂಡಿವಿ. ಈಗ ನಾವು ಮನೆಗೆ ಹೋಲತ್ತೀವಿ ನೋಡಿ. ಗುಡಿಗೆ ಬಂದ್ರೆ ಒಂದು ಶಾಂತಿ ಅನ್ನೋ ಸಿಗ್ತದ, ಹೌದಲ್ಲ? ನಮಗರೆ ವೀರಭದ್ರೇಶ್ವರ ಗುಡಿನೇ ನೆನಪು ಬರ್ತದ ನೋಡ್ರಿ. ನಮ್ಮ ಚಿಣಮಗಿರಿ ವೀರಭದ್ರೇಶ್ವರ ಗುಡಿನೇ ನಮಗೆ ನೆನಪು ಬರ್ತದ, ಇಲ್ಲ ಶ್ರೀ?
ಹ್ಮ್.
ಹೌದಿಲ್ಲ ಚಿಕ್ಕು ಮಿಕ್ಕು? ಈಗ ನಮ್ದೆಲ್ಲದು ದರ್ಶನ ಆಗೈತೆ. ಈಗ ನಾವು ಮನೆಗೆ ಹೊಂಟಿವಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಚಿಕ್ಕು ಮಿಕ್ಕು ಸೇವಾಲಾಲ್ ಸೇವಾಲಾಲ್ ಜಯಂತಿಯ
ಜಯ ಶಿವಲಾಲ್. ಶಿವಾಜ್.
ಶುಭಾಶಯಗಳು.
ಶುಭಾಶಯಗಳು. ಜೈ ಸೇವಾಲಾಲ್ ಎಲ್ಲರಿಗೂ.
ಜಯ ಸೇವಲಾಲ್.
ಎಲ್ಲರೂ ಚಂದಿರಿ, ಖುಷಿ ಖುಷಿಯಾಗಿರಿ ನಿಮ್ಮ ಮನ್ಯಾಗ ನೀವೆಲ್ಲರೂ, ಹೌದಿಲ್ಲಪ್ಪ? ನಾವೆಲ್ಲ ಒಂದೇ ತಾಯಿ ಮಕ್ಕಳು ಅಂತ ಹೇಳಕ್ ಇಷ್ಟಪಡ್ಲತ್ತೀನಿ. ನಡ್ರಿ, ಈಗ ಮನೆಗೆ ಹೋಗಮ್. ನೋಡ್ರಿ, ಈಗ ನಾ ಬಡ ಬಡ ಈಗ ಹಿಟ್ಟು ನಾದ್ಕೋತೀನಿ. ಈಗ ಹಿಟ್ಟು ನಾದ್ಕೋತೀನಿ ಮತ್ತು ಪಲ್ಯ ಪಾಣೆ ಹೊಡೆದು ಆಮ್ಯಾಗ ಚಪಾತಿ ಮಾಡ್ಕೋತೀನಿ ನೋಡ್ರಿ.
ಗೋಡ. ಗೋಡ.
हाँ.
ಇವ್ರಿಬ್ರು ಓದಕತ್ತಾರ ನೋಡ್ರಿ.
ಅವಶ್ಯ.
अश्व.
ಅಶ್ವ.
हम्म.
ಚಂದ ಓದ್ರಮ್ಮ, ಹುಚ್ಚುಚ್ಚು ಮಾಡ್ಬೇಡ್ರಿ ಇಬ್ರು.
और एक
ಏನು ಹೇಳ್ತೀನಿ
अंतर.
ನೋಡ್ರಿ, ಚನ್ಗಿ ಬಳಿ ನೆನೆ ಇಟ್ಕೊಂಡಿನಿ ಮತ್ತು ಉಳ್ಳಾಗಡ್ಡಿ ತಪ್ಪಲ್ದಾಗ ನೀರು ಹಾಕಿಟ್ಟಿನಿ. ಈಗ ಚಂದ ತೊಳ್ಕೊಂಡು ಅದ್ರಾಗ ಹಾಕ್ತೀನಿ. ದೇವರಾಜರ ಮಮ್ಮಿ ಕಡಿ ಕೊಟ್ಟು ಕಳ್ಸಾಳ. ಮತ್ತು ನಾ ಹಿಟ್ಟನ್ನು ನಾದ್ಕೊಂಡಿನಿ, ಇಲ್ಲಿ ಮೆಣ್ಸಿನ್ಕಾಯಿ ಹಾಕೊಂಡಿನಿ, ಬೆಳ್ಳುಳ್ಳಿನೂ ಎಲ್ಲ ಕುಟ್ಕೊಂಡು ಇಟ್ಕೊಂಡಿನಿ. ಈಗ ಬಡ ಬಡ ಈಗ ಪಾಣೆ ಹೊಡ್ಕೋತೀನಿ ನೋಡ್ರಿ. ನೋಡ್ರಿ, ಈಗ ಪಲ್ಯ ಕುದ್ದಿಕತ್ತದ. ಮಸ್ತನತ ಎಲ್ಲ ಹಾಕಿಸಿಂದ್ರ ಫ್ರೈ ಮಾಡಿಬಿಟ್ಟಿನಿ. ಈ ಕಡೆ ಚಪಾತಿಗೆ ರೆಡಿ ಮಾಡ್ಕೊಂಡ್ಬಿಟ್ಟಿನಿ. ಈಗ ಬಡ ಬಡ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಚಪಾತಿ ಮಾಡ್ಕೊತೀನಿ ನೋಡ್ರಿ. ಈಗ ಈಗ ಪಟ ಪಟ ಚಪಾತಿ ಲಟಾಸ್ಕೋತೀನಿ ನೋಡ್ರಿ. ಚನ್ಗಿ ಬೇಳೆ ಹಾಕಿ, ಉಳ್ಳಾಗಡ್ಡಿ ತಪ್ಪಲ್ ಹಾಕಿ ಮಸ್ತನತ ಪಲ್ಯ ಮಾಡ್ಕೊಂಡೇನಿ ರೀ. ಚನ್ಗಿ ಬೇಳೆ ಫ್ರೈ ಮಾಡ್ಕೊಂಡೀನಿ. ದೇವರಾಜವ್ರ ಮಮ್ಮಿ ಕಡಿ ಕೊಟ್ಟು ಕಳ್ಸಿರು. ಮತ್ತಂದ್ರೆ ಬಿಸಿ ಬಿಸಿ ಚಪಾತಿ ಮಾಡಿ ನೋಡ್ರಿ ಎಲ್ಲರಿಗೆ, ನಮ್ಗೆ ನಾಲ್ಕು ಮಂದಿಗೆ. ಮತ್ತು ಇನ್ನೊಂದಿಷ್ಟು ಶೀರಾ ಉಳ್ದದ. ಈಗ ನಾವು ನಾಲ್ಕು ಮಂದಿ ಕಲ್ತು ಊಟ ಮಾಡ್ತೀವಿ ನೋಡ್ರಿ. ನಮ್ಮ ಇಕ್ಕೋಣ ನೀರು ತುಂಬ್ಲಕತ್ತಾನ. ಇಲ್ಲಿ ಚಿಕ್ಕೋಣ ಅವ್ರ ಪಪ್ಪ ಜೊತೆ ಕೂತ ನೋಡ್ರಿ. ಏ ತಳಗ್ ಬರ್ರಿ, ಏ ತಳಗಿಳಿರಿ, ಏ ಇಬ್ರು ಬರ್ರಿ ಈ ಕಡೆ.
और पिक्चर डिस्कशन ಮಾಡ್ಲತ್ತಾರ.
ಹಾಂ, ಪಿಕ್ಚರ್ ಡಿಸ್ಕಷನ್ ಮಾಡತ್ತಾರ.
ಪಿಕ್ಚರ್ ಡಿಸ್ಕಷನ್.
ಬರ್ರಿ ಊಟ ಮಾಡಮ್. ಬರ್ರಿ ಊಟ ಮಾಡಮಿ. ಮಸ್ತನತ ನಾಲ್ಕು ನಾಲ್ಕು ಮಂದಿ ಕಲ್ತ್ಗೆಸಿ ಚಿಕ್ಕುನಿ ಕಾಣಿಸಲ್ಲಾಗೇನು.
ಬರ್ರಿ ಊಟ ಮಾಡುವಿ.
ನಾವು ನಾಲ್ಕು ಮಂದಿ ಕಲ್ತ್ಗೆಸಿಂದ್ರ ಊಟ ಮಾಡಕತ್ತೀವಿ. ಮಸ್ತ್ ಅಂತ ಬಿಸಿ ಬಿಸಿ ಚಪಾತಿ, ಉಳ್ಳಾಗಡ್ಡಿ ಪಲ್ಯ, ಎಂತ ಚಣಗಿ ಬೇಳೆ ಹಾಕಿ ಉಳ್ಳಾಗಡ್ಡಿ ಪಲ್ಯ ಮಾಡೀನಿ. ಕಡಿ ಅದ, ಎಲ್ಲ ಅದ. ಮಸ್ತನಂತ ನಾಲ್ಕು ಮಂದಿ ಕಲ್ತು ಊಟ ಮಾಡ್ತೀವ್ರಿ. ನೀವು ಕೂಡ ನಿಮ್ಮ ಕುಟುಂಬ ಜೊತೆ ಹಿಂಗೆ ಎಲ್ಲರೂ ಸಂಜೆ ಟೈಮ್ನಾಗ, ಗಡ್ಡೆದಾಗ್ರೆ ಯಾರಿಗೂ ಆಗಲ್ಲ, ಸ ಮಧ್ಯಾಹ್ನ ಮುಂಜಾನೆ ಊಟ ಮಾಡೋದಾಗಲ್ಲ ಜೊತೆ ಸಂಜೆ ಟೈಮ್ನಾಗ ಎಲ್ಲರೂ ಹಿಂಗೆ ಕುಟುಂಬ ಸಮೇತ ಕೂತ್ಗೆಸಿಂದ್ರ ಊಟ ಮಾಡ್ರಿ, ಭಾಳ ಖುಷಿ ಆಗ್ತದ. ಇಲ್ಲ ಶ್ರೀ?
ಹ್ಮ್.
ಹೆಂಗಾಗ್ಯದ ಪಲ್ಯ? ಹ್ಞೂ ಹೆಂಗ ಚಿಕ್ಕುಮಕ್ಕು?
ಹಾಂ.
ಮಸ್ತ್.
ಮಸ್ತ. ನಾವ್ ಹೆಂಗ ಪಿಟ್ಲ ಮಾಡ್ತೀವಲ್ರಿ ನೀರ್ ಹಾಕಿ, ಇಲ್ಲಿನವರು ನೀರ್ ಹಾಕಿ ಮಾಡಲ್ರಿ. ಮೊಸರು ಇಲ್ದ್ರೆ ಮಜ್ಜಿಗೆ ಹಾಕಿ ಕೆಸಿಂದ್ರ ಅದಕ್ಕ ಪಾಣೆ ಹೊಡಿತಾರ ನೋಡ್ರಿ. ಮತ್ತ ಅದ್ರಾಗ ಏನ್ ಮಾಡ್ತಾರ, ಸಣ್ಣ ಸಣ್ಣ ಬಜ್ಜಿ ಮಾಡಿ ಹಾಕ್ತಾರೆ. ಅದಕ್ಕ ಈ ಕಡೆ ಕಡಿ ಅಂತ ಕರೀತಾರ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್.
ನೋಡ್ರಿ, ನಮ್ದು ಊಟದು ಎಲ್ಲ ಆಯಿತು. ಮಸ್ತನತ ಶಿಸ್ತನತ. ಶ್ರೀ, ಅಡುಗೆ ಹೆಂಗಾಗಿತ್ತು?
ಹ್ಞೂ, ಭಾರಿ.
ಹಾಂ, ಯಾಕಂದ್ರೆ ನೋಡ್ರಿ, ಎಲ್ಲರೂ ಜೊತೆಯಾಗಿ ಕೂತುಣೋದಂದ್ರೆ ಸಂಜೆ ಟೈಮ್ನಾಗೆ, ಹೋದಿಲ್ಲ? ಬೆಳಗ್ಗೆ ಮಧ್ಯಾಹ್ನಕ್ಕೆ ಏನಾಗಂಗಿಲ್ಲ. ಅವರಿಬ್ರು ನಿಜ ಚೌ ಚೌ ಮಾಡಕತ್ರ. ಈಗ ಅವ್ರಿಬ್ರಿಗೂ ಮಂಗಸ್ಬೇಕು. ಗಪ್ಪಾಗಿ ಮಂಗ್ಸಿವ್, ಗಪ್ಪಾಗಿ ಮಕ್ಕೋರು ಅಂದೀವಿ. ನೋಡಮ್ಮ, ಅವ್ರು ಇನ್ನೂ ನಡ್ದದ ಅವ್ರಿಬ್ರು ಚೌ ಚೌ. ಸೊ ನೋಡ್ರಿ, ನೀವೆಲ್ಲರೂ ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ಕೋತೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಶ್ರೀ, ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಏನು ಮಾಡಬೇಕು?
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್
ಹ್ಞೂ
ಪ್ರೆಸ್ ಮಾಡಿರಿ.
ಪ್ರೆಸ್ ಮಾಡಿರಿ. ಆ್ಯಂಡ್ ಮತ್ತೇನು ಹೇಳಿರಿ, ಮನಾರ್ ಪ್ರೀತಿ ಅಭಿಮಾನ ಸಪೋರ್ಟ್ ಕೊಡ್ಲಾಕತ್ತೀರಿ. Thank you so much ಎಲ್ಲರಿಗೆ ಹೇಳಕ್ಕೆ ಇಷ್ಟಪಡ್ತೀವಿ. ನೋಡ್ರಿ, ನಮ್ಮ ಮನೆಗೆ ಹೆಣ್ಮಕ್ಳುಗಳಿಗೆ ಅಷ್ಟೇ ಮರ್ಯಾದೆ ಕೊಡಬಾರ್ದು, ಎಲ್ಲ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ಬೇಕು, ಎಲ್ಲ ತಂದೆ ತಾಯಿಗಳಿಗೆ ಮರ್ಯಾದೆ ಕೊಡ್ಬೇಕು ಮರ್ಯಾದೆ ಕೊಡಬೇಕು. ಆ್ಯಂಡ್ ಎಲ್ಲರಿಗೆ ನನ್ನವರು ತನ್ನವ್ರು ಅನ್ಕೊಂಡು ಕೆಸಿರ ಬದಕ್ ಬಿಡಮ್ಮ. ಯಾಕಂದ್ರೆ ನಾಲ್ಕು ಜನದ ಜೀವನ ಅದ ರೀ. ಸೊ ಅದಕ್ಕೋಸ್ಕರ ಮನಾರ್ ಮಂದಿ ಮನಾರ್ ಕಮೆಂಟ್ ಹಾಕ್ತೀರಿ. ನಿಮ್ಮ ಕಮೆಂಟಿಗೆ ನಾ ಜಾದ ತಲೆ ಖರಾಬ್ ಮಾಡ್ಕೊಲ್ಲ. ಯಾರು ಒಳ್ಳೆ ಕಮೆಂಟ್ ಹಾಕ್ತೀರಿ ನೋಡೋ, ಅವರೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹೌದಿಲ್ಲ? Ambika Santosh kutumba ಕಡೆ ನಿಂತ ನೋಡ್ರಿ, ನಮ್ಮ ಲೈಫ್ ಹೆಂಗದ ನಾವು ಅದು ತೋರಿಸ್ಕೊಳಕತ್ತಿ, ಹೌದಿಲ್ಲ? ನಾವು ಗರೀಬ ಇದ್ದೀವಿ ಅಂದ್ರೆ ನಾ ಗರೀಬ್ ಅಂತೆ ತೋರಿಸ್ಕೊತೀನಿ, ನಾನು ಅರಮನೆ ಇದ್ರೆ ನಾ ಅರಮನೆ ಅಂತೆ ತೋರಿಸ್ಕೊತೀನಿ, ಹೌದಿಲ್ಲ? ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. And tata, bye bye, good night. ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೆ ನನ್ನವರು ತನ್ನವ್ರು ಅನ್ಕೊಂಡು ಬದಕ್ ಬಾಳಂಬ್ರಿ.